ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ರವಿಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಭಾಗವತಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾನಿ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣಂ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. ಅತ್ಯಂತ ಪರಮಂಗಳಕರವಾಗಿರುವಂತಹ ರಾಮನವಮಿಯ ಈ ಪವಿತ್ರ ಪರ್ವಕಾಲದಲ್ಲಿ ರಾಮಾಯಣದಲ್ಲಿ ಬರುವಂತಹ ಸಂದೇಶಗಳನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಪತಿತ ಪಾವನನಾಗಿರುವಂತಹ ಶ್ರೀರಾಮನ ಅತ್ಯಂತ ಶ್ರೇಷ್ಠವಾಗಿರುವಂತಹ ಕಲ್ಯಾಣ ಗುಣವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮನುಷ್ಯನಲ್ಲಿ ಶತ್ರುಗಳು ಎರಡು ರೀತಿಯಾಗಿರುವಂಥದ್ದು. ಒಂದು ಆಂತರಿಕವಾದ ಶತ್ರುಗಳು, ಎರಡನೇದಾಗಿ ಬಾಹ್ಯ ಶತ್ರುಗಳು. ಆಂತರಿಕವಾಗಿರುವಂತಹ ರಿಪು ಅಂದ್ರೆ ಶತ್ರು, ಅವು ಆರಿದ್ದಾವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಆರು ಮನುಷ್ಯನ ಜೀವನವನ್ನ ಹಾಳು ಮಾಡುವಂಥವು. ಸುಖ ಅಂತ ನಾವೇನ್ ಹೇಳ್ತೀವಲ್ಲ, ಪೂರ್ಣವಾದ ಸ್ವರೂಪಭೂತವಾಗಿರುವಂತಹ ಆನಂದ ಮೋಕ್ಷಕ್ಕೆ ಅಡ್ಡಿಯಾಗಿರುವಂಥವು ಈ ಆರಾಗಿರುವಂಥದ್ದು. ಈ ಆರನ್ನ ಮೆಟ್ಟಿ ನಿಂಥವನು ಏಳನೆಯವನಾಗಿರುವಂಥವನು ಅದು ಭಗವಂತ. ಏಳನ್ನ ಆರನ್ನ ಮೀರಿದಂಥವನು, ಏಳು ಗುಣಗಳಿಂದ ಕೂಡಿರುವಂಥವನು, ವಿಶೇಷವಾಗಿ ಏಳರ ಪ್ರತಿನಿಧಿಯಾಗಿ ಅವತಾರವನ್ನ ಮಾಡಿದಂಥವನು ಭಗವಂತ. ಆದ್ದರಿಂದ ರಾಮಾಯಣದ ಕಥೆ ಅತ್ಯಂತ ಪ್ರಖ್ಯಾತವಾಗಿರುವಂಥದ್ದು. ಭಗವಂತ 10 ಅವತಾರಗಳಲ್ಲಿ ಮತ್ಸ್ಯ, ಕೂರ್ಮ, ವರಾಹ ಏಳನೇ ಅವತಾರವಾಗಿರುವಂಥದ್ದು ರಾಮಾವತಾರ. ರಾಮಾಯಣದಲ್ಲಿ 7 ಕಾಂಡಗಳಿದ್ದಾವೆ. ರಾಮದೇವರ ಅವತಾರ ಮಾಡಿದ ನಕ್ಷತ್ರವೂ ಸಹಿತ ಪುನರ್ವಸು ನಕ್ಷತ್ರ, ಅದು ಏಳನೇದಾಗಿರುವಂಥದ್ದು. ಅಷ್ಟೇ ಯಾಕೆ, ರಾಮ ಅನ್ನೋ ಶಬ್ದ ಇದೆ ಅಲ್ಲ, ಅದು ಏಳನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು ಸಂಖ್ಯಾಶಾಸ್ತ್ರದ ಪ್ರಕಾರ.
ಯಾರ ಎರಡು ಅಕ್ಷರ, ಎರಡು ಅಂತ ಬರ್ಕೊಳ್ಳಬೇಕು. ಆಮೇಲೆ ಮಾ ಇದೆ, ಪ ಪ ಭ ಭ ಮ ಐದನೇ ಅಕ್ಷರ, 5 + 2 ಸೇರಿದ್ರೆ 7 ಆಗತ್ತೆ. ಹೀಗೆ ಆರನ್ನು ಮೀರಿದಂತಹ ಅವನು ಏಳನೆಯವನಾಗಿರುವಂಥವನು ಅದು ಭಗವಂತ. ಅಂದ್ರೆ ಕಾಮನನ್ನ ಕೊಲ್ಲಲಿಕ್ಕೋಸ್ಕರವಾಗಿ ರಾಮನ ಅವತಾರ ಆಗಿರುವಂಥದ್ದು. ಕಾಮದಿಂದ ಪತಿತರಾದವರು ಅಂತ ಯಾರಿದ್ದಾರೋ ಅವರೆಲ್ಲರನ್ನ ಮುಂದೆ ನೋಡೋಣ. ಕಾಮದಿಂದ ಪತಿತರಾಗಿರುವಂಥವ್ರು ಯಾರ್ಯಾರು, ಅವರೆಲ್ಲರನ್ನ ಉದ್ಧಾರ ಮಾಡ್ಲಿಕ್ಕೋಸ್ಕರವಾಗಿ ಅವತಾರ ಮಾಡಿರುವಂತಹ ಭಗವಂತನ ಅತ್ಯದ್ಭುತವಾದ ವಾಸುದೇವ ರೂಪ ಇದು ಶ್ರೀರಾಮ ರೂಪವಾಗಿರುವಂಥದ್ದು. ರಾಮಾಯಣ ಇದಕ್ಕೆ ಪೂರ್ಣವಾಗಿ ಸಾಕ್ಷೀಭೂತವಾಗಿರುವಂಥದ್ದು. ಮೊದಲನೇದಾಗಿ ಅಹಲ್ಯ, ಜಟಾಯು, ಜಯಂತ, ಶಬರಿ, ಶರಭಂಗ, ಸುಗ್ರೀವ, ವಾಲಿ, ರಾವಣ ಇವರೆಲ್ಲರನ್ನ ಭಗವಂತ ನಿಗ್ರಹ ಮತ್ತು ಅನುಗ್ರಹ ಎರಡನ್ನೂ ಭಗವಂತ ಮಾಡಿ ತೋರಿಸಿದ್ದಾನೆ. ಅದಕ್ಕೆ ಶ್ಲೋಕದಲ್ಲಿ ಹೇಳ್ತಾರೆ, ಭಗವಂತನಿಗೆ ಭಕ್ತಿ ಮುಖ್ಯ. ಕಾಕಾಯ ಕಂಕಾಯ ಚ ಯೋಧೀತೇಷ್ಟಂ ದಾಶಾಯ ಕೀಶಾಯ ಚ ರಾಕ್ಷಸಾಯ. ಸೀತಾಪತಿಯಾಗಿರುವಂತಹ ರಾಮದೇವರಿದ್ದಾರಲ್ಲ, ಕಂಡ ಕಂಡವರಿಗೆಲ್ಲರಿಗೂ ಕಲ್ಯಾಣವನ್ನುಂಟು ಮಾಡುವಂತಹ ಭಗವಂತನ ಅತ್ಯದ್ಭುತವಾದ ರೂಪ. ಅಂತಹ ಭಗವಂತ ರಾಮದೇವರು ನಮ್ಮ ಮೇಲೂ ಕರುಣೆಯನ್ನ ತೋರಿಸ್ಲಿ. ಶ್ರೇಯಾಂಸಿ ಭೂಯಾಂಸಿ ಮಹಾವದಾನ್ಯ ಪ್ರೇಯಾನ್ ಸದೇಯಾ ಜನಕಾತ್ಮಜಾಯಾಹ. ಯಾರ್ಯಾರಿಗೆ ಅನುಗ್ರಹ ಮಾಡಿದ್ದಾನೆ ಭಗವಂತ? ಕೇವಲ ಮನುಷ್ಯರಿಗೆ ಮಾತ್ರ ಅನುಗ್ರಹ ಮಾಡ್ತಾನ, ಅಥವಾ ಬ್ರಾಹ್ಮಣರಿಗೆ ಮಾತ್ರ ಮಾಡ್ತಾನ, ಕ್ಷತ್ರಿಯರಿಗೆ ಮಾತ್ರ ಮಾಡ್ತಾನ, ಅಥವಾ ಪ್ರಾಣಿಗಳ ಮೇಲೆ ಮಾತ್ರ ಮಾಡ್ತಾನ, ಋಷಿಗಳಿಗೆ ದೇವತೆಗಳಿಗೆ ಮಾತ್ರ ಮಾಡ್ತಾನ, ಅಥವಾ ರಾಕ್ಷಸರ ಮೇಲೆ ಅನುಗ್ರಹ ಮಾಡೋದೇ ಇಲ್ವೋ ಅಂತ ಪ್ರಶ್ನೆ ಮಾಡಿದ್ರೆ ಈ ಶ್ಲೋಕವನ್ನ ನಾವು ಗಮನದಲ್ಲಿಟ್ಟುಕೊಂಡ್ರೆ ನಮಗೆ ಚೆನ್ನಾಗಿ ಗೊತ್ತಾಗತ್ತೆ. ಕಾಗೆಗೂ ಯಾರೋ ಜಯಂತ, ಹದ್ದಿಗೂ ಜಟಾಯು, ಕೋತಿಗೂ ಸುಗ್ರೀವನಿಗೆ, ಬೇಡನಿಗೂ ಗುಹನಿಗೆ, ರಾಕ್ಷಸ ದೈತ್ಯನಾಗಿರುವಂತಹ ವಿಭೀಷಣನಿಗೂ, ವಯಸ್ಸಾಗಿರುವಂತಹ ಮುದುಕ ಶರಭಂಗನಿಗೂ, ಮುದುಕಿಯಾಗಿರುವಂತಹ ಶಬರಿಗೂ, ಎಲ್ಲರಿಗೂ ಭಗವಂತನಿಗೆ ಬೇಕಾಗಿರುವಂಥದ್ದು ನಿಮ್ಮಲ್ಲಿರುವಂತಹ ಭಕ್ತಿ. ವರ್ಣ ಅಲ್ಲ, ಯಾವ ಬಣ್ಣದಲ್ಲಿದ್ದೀರಿ ನೀವು, ಬಹಳ ಬೆಳ್ಳಗಿದ್ದೀರಿ ಅಥವಾ ಬಹಳ ಕರ್ರಗಿದ್ದೀರಿ, ಯಾವುದು ಬಹಳ ಶ್ರೀಮಂತರಾಗಿದ್ದೀರಿ ಅಥವಾ ಬಹಳ ಬಡತನ ಇದೆ, ಅಥವಾ ಇವರು ಬ್ರಾಹ್ಮಣ, ಇವರು ಕ್ಷತ್ರಿಯ, ಇವರು ವೈಶ್ಯ, ಇವ್ಯಾವ ಭೇದ ಭಾವ ಇಲ್ಲ ಭಗವಂತನಿಗೆ. ಭಗವಂತನಿಗೆ ಬೇಕಾಗಿರುವಂಥದ್ದು ನಿಮ್ಮಲ್ಲಿ ಇರುವಂತಹ ಭಗವಂತನಲ್ಲಿ ಮಾಡುವಂತಹ ಭಕ್ತಿ ಮಾತ್ರ. ಅದನ್ನ ಇವತ್ತು ತಿಳಿಲಿಕ್ಕೆ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಒಬ್ಬೊಬ್ಬರ ಕಥೆಯು ಬಹಳ ದಿವ್ಯವಾಗಿರುವಂತಹ ಸಂದೇಶವನ್ನು ನೀಡ್ತಾ ಇದೆ. ಮೊದಲನೇದಾಗಿ ಅಹಲ್ಯೆಯ ಒಂದು ಇತಿಹಾಸವನ್ನ ಸಂಕ್ಷಿಪ್ತವಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಮನುಷ್ಯ ತನ್ನ ಯೋಗ್ಯತೆಗಿಂತ ಮೀರಿ ಹೆಚ್ಚಿನ ಪುಣ್ಯವನ್ನ ಮಾಡುವ ಸುಖದ ಅನುಭವದಿಂದಾಗ್ಲಿ, ದೊಡ್ಡವರನ್ನ ದೂಷಣೆ ಮಾಡೋದ್ರಿಂದಾಗ್ಲಿ ಅದೆಲ್ಲವನ್ನ ಕಳೆದುಕೊಂಡು ಬಿಡ್ತಾನೆ. ಮಾತಾಡೋ ಭರದಲ್ಲಿ ಏನ್ ಬೇಕಾದ್ರೂ ಮಾತಾಡ್ತಾರೆ ಕೆಲವರು, ಎಚ್ಚರ ಇಲ್ಲದೆ ಮಾತಾಡ್ತಾರೆ. ದೊಡ್ಡವರನ್ನ, ಭಗವಂತನನ್ನ, ಭಗವದ್ ಭಕ್ತರನ್ನ, ವೇದಗಳನ್ನ, ಜ್ಞಾನಿಗಳನ್ನ, ಹಿರಿಯರನ್ನ ನಿಂದಿಸಿ ಇದ್ದ ಅಲ್ಪ ಸ್ವಲ್ಪ ಪುಣ್ಯವನ್ನು ಕಳೆದುಕೊಂಡು ಬಿಡ್ತಾರೆ. ದೇವಲೋಕದ ಸೌಂದರ್ಯ ಸಾರವೇ ಆಗಿರುವಂಥವಳು ಅಹಲ್ಯೆ. ಹಲ ಅಂದ್ರೆ ದೋಷ, ಅಹಲ್ಯೆ ಅಂದ್ರೆ ದೋಷ ಇಲ್ದವಳೇ ಅಹಲ್ಯೆ. ಬ್ರಹ್ಮದೇವರು ಸೃಷ್ಟಿಯನ್ನ ಮಾಡಿದ್ದಾರಂತೆ. ರಕ್ಷಣೆ ಮಾಡಬೇಕಲ್ಲ, ಬರೇ ಸೃಷ್ಟಿ ಮಾಡೋದಲ್ಲ, ಅವಳನ್ನು ಚೆನ್ನಾಗಿ ಪಾಲನೆ ಮಾಡಬೇಕು. ಗೌತಮರಿಗೆ ಹೇಳಿದಂತೆ ಬ್ರಹ್ಮದೇವರು ಇವರನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಗೌತಮರು ಪ್ರಾಮಾಣಿಕವಾಗಿ ಬ್ರಹ್ಮದೇವರ ಆಜ್ಞೆ ಚೆನ್ನಾಗಿ ಪಾಲನೆ ಮಾಡಿದ್ದಾರೆ. ಪವಿತ್ರವಾದ ಭಾವನೆಯಿಂದ ಇವರ ಕರ್ತವ್ಯ ಪ್ರಜ್ಞೆಯನ್ನ ನೋಡಿ ಬ್ರಹ್ಮದೇವರು ಆ ಒಂದು ಗುಣವನ್ನ ಮೆಚ್ಚಿ ಗೌತಮರಲ್ಲಿರುವಂತಹ ಪ್ರಾಮಾಣಿಕತನ, ಅವರಲ್ಲಿರುವಂತಹ ಕರ್ತವ್ಯದ ನಿಷ್ಠೆಯನ್ನ ನೋಡಿ ಆ ಅಹಲ್ಯೆಯನ್ನ ಗೌತಮರಿಗೆ ಕೊಟ್ಟು ವಿವಾಹವನ್ನ ಮಾಡಿದ್ದಾರೆ. ದೇವೇಂದ್ರ ಮುಂತಾದ ಎಲ್ಲ ದೇವತೆಗಳಿಗೂ ಅಹಲ್ಯೆಯನ್ನ ನೋಡಿ, ಅವಳ ಸೌಂದರ್ಯವನ್ನ ನೋಡಿ ಮನಸ್ಸಿನಲ್ಲಿ ಆಸೆ ಉಂಟಾಗಿದ್ದನ್ನು ನಾವು ಕಾಣ್ತೀವಿ. ಅಂತಹ ಆಸೆಯನ್ನ ಹೇಗಾದ್ರೂ ಮಾಡಿ ಪೂರ್ಣ ಮಾಡಿಕೊಳ್ಳಬೇಕಲ್ಲ. ಇದೆಲ್ಲ ಭಗವಂತ ದೇವತೆಗಳಿಂದ ಮಾಡಿಸುವಂತಹ ನಾಟಕ. ಗೌತಮನ ಆಶ್ರಮ ನಮಗೆ ಕಥೆಯೆಲ್ಲ ಚೆನ್ನಾಗಿ ಗೊತ್ತಿರುವಂಥದ್ದು. ನಾನು ಕಥೆಯನ್ನ ಹೇಳಲಿಕ್ಕೆ ಹೋಗೋದಿಲ್ಲ, ಅದರ ತಾತ್ಪರ್ಯವನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಪತಿ ಗೌತಮ ಅಂತ ತಿಳಿದು ಇಂದ್ರದೇವರು ಗೌತಮನ ವೇಷದಲ್ಲಿ ಬಂದು ಅಹಲ್ಯೆಯನ್ನ ಭೋಗಿಸಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಯಾವಾಗ ಎರಡು ರೂಪ, ಒಂದು ಗೌತಮರು, ನಿಜವಾದ ಗೌತಮರು, ಗೌತಮ ರೂಪದಲ್ಲಿರುವಂತಹ ದೇವೇಂದ್ರ, ಎರಡನ್ನೂ ನಾವು ಕಂಡಾಗ ಅಹಲ್ಯೆ ದಿಗ್ಭ್ರಾಂತಳಾಗಿದ್ದಾಳೆ. ಕುಪಿತರಾಗಿರುವಂತಹ ಪತಿಯಿಂದ ಶಪಿತಳಾಗಿದ್ದಾಳೆ. ಆಶ್ರಮ ನೀರವವಾಗಿರುವಂಥದ್ದು, ಮಡದಿಗೆ ಶಾಪವನ್ನು ಕೊಟ್ಟಿದ್ದಾರೆ, ಕಲ್ಲಿನಂತಾಗು. ಇಂದ್ರದೇವರಿಗೆ ಬಂದಿರುವಂತಹ ಶಾಪ ನಮಗೆ ಚೆನ್ನಾಗಿ ತಿಳಿದಿರುವಂಥದ್ದು. ಹಾಗಾಗಿ ಯಾವಾಗ ಈ ರೀತಿ ಆಯ್ತೋ ಅಹಲ್ಯೆ ಪಾಪ ಅಪರಾಧ ಮಾಡಿರೋದು ನಿಜ, ಆದರೆ ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ತಿಳಿದು ಮಾಡಿದ್ದಲ್ಲ. ಹಾಗಾಗಿ ರಾಮದೇವರ ಪಾದಸ್ಪರ್ಶದಿಂದ ಪವಿತ್ರಳಾಗು ಅಂತ ಹೇಳಿ ಉಪಶಾಪವನ್ನ ಕೊಟ್ಟಿದ್ದಾರೆ. ಕಲ್ಲಿನಂತೆ ಆಗು, ಕಲ್ಲಾಗು ಅಲ್ಲ. ಬಹಳ ಜನ ಇದನ್ನ ವ್ಯತ್ಯಾಸ ಮಾಡ್ಕೊಂಡಿದ್ದಾರೆ. ಕಲ್ಲಿನಂತಾಗಿದ್ಲಂತೆ ಯಾರು? ಅಹಲ್ಯೆ. ಅದಕ್ಕಿಲ್ಲಿ ಹೇಳ್ತಾರೆ, ಇಂದ್ರದೇವರು ಮನಸ್ಸಿನ ದೇವತೆ. ಅಹಲ್ಯೆಯ ಮನಕ್ಕೆ ಕಾಮದ ಕಾವನ್ನ ಕೊಟ್ಟಿದ್ದಾರೆ. ಗೌತಮರ ಮನದಲ್ಲಿ ಕೋಪದ ಕಿಡಿಯನ್ನ ಹೊತ್ತಿಸಿದ್ದಾರೆ. ಇದರ ಫಲವಾಗಿ ಯೋಗ್ಯತೆಗಿಂತ ಮೀರಿದಂತಹ ಹೆಚ್ಚಿನ ಪುಣ್ಯ ಸಂಪಾದನೆ ಮಾಡಿರುವಂತಹ ಗೌತಮರು ಆ ಪುಣ್ಯ ಫಲವನ್ನ ಕಡಿಮೆ ಮಾಡಿದ್ದಾರೆ. ರಾಮದೇವರು ಕಾಡಿನಲ್ಲಿ ಬರುವಂತಹ ಸಂದರ್ಭ, ವಿಶ್ವಾಮಿತ್ರರ ಜೊತೆಗೆ ಬಂದಿದ್ದಾರೆ. ದೊಡ್ಡ ಆಶ್ರಮ, ಯಾರು ಜನನೇ ಇಲ್ಲ, ನೀರವವಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಭಗವಂತ ಸರ್ವಜ್ಞ ಶಿಖಾಮಣಿ ನೇರವಾಗಿ ಏನೂ ಗೊತ್ತೇ ಇಲ್ಲ ಪಾಪ ಅನ್ನೋ ಹಾಗೆ ವಿಶ್ವಾಮಿತ್ರರನ್ನ ಕೇಳ್ತಾನಂತೆ ಭಗವಂತ, ಯಾಕಿಷ್ಟು ನೀರವವಾಗಿದೆ ಈ ಆಶ್ರಮ? ಕಥೆಯನ್ನೆಲ್ಲ ವಿಸ್ತಾರವಾಗಿ ಹೇಳಿದ್ರು. ರಾಮದೇವರ ಪಾದಸ್ಪರ್ಶದಿಂದ ಕಲ್ಲಿನಂತಿದ್ದಂತಹ ಅಹಲ್ಯೆ ಉದ್ಧಾರವಾಗಿದ್ದಾಳೆ. ಅಂದ್ರೆ ರಾಮದೇವರು ನಮಗೆ ಕೊಟ್ಟಿರುವಂತಹ ರಾಮಾಯಣದ ದಿವ್ಯವಾದ ಸಂದೇಶ ಹೆಣ್ಣಿನ ಜೀವನಕ್ಕೆ ಸರ್ವದಾ ಸಂರಕ್ಷಣೆ ಆಗಬೇಕು. ತಿಳಿದೋ ತಿಳಿದೆಯೋ ಅವಳು ಮಾಡಿರುವಂತಹ ಅಪರಾಧಗಳೇನೇ ಆಗಿದ್ರೂ ಅವಳನ್ನ ಕ್ಷಮಿಸಿ ಶುದ್ಧಗೊಳಿಸಿ ಕಾಪಾಡಬೇಕು, ಅವಳನ್ನ ಚೆನ್ನಾಗಿ ಗೌರವಿಸಬೇಕು. ಇದು ನಮಗೆ ಧರ್ಮಶಾಸ್ತ್ರ ಕೊಟ್ಟಿರುವಂತಹ ಸಂದೇಶ. ರಾಮದೇವರು ಆಶ್ರಮವನ್ನ ಹೊಕ್ಕಿದ್ದಾರೆ. ಕಲ್ಲಿನಂತಾದ ಅಹಲ್ಯೆಯನ್ನ ತನ್ನ ಪವಿತ್ರವಾದ ಪಾದಗಳಿಂದ ಸ್ಪರ್ಶ ಮಾಡಿದ್ದಾನೆ ಭಗವಂತ, ದೃಷ್ಟಿಯಿಂದ ಪವಿತ್ರಗೊಳಿಸಿದ್ದಾನೆ. ಅಹಲ್ಯೆಯಲ್ಲಿ ಚೈತನ್ಯ ಮರುಕಳಿಸಿರುವಂಥದ್ದು. ಎದ್ದು ರಾಮದೇವರಿಗೆ ವಂದಿಸಿದ್ದಾಳೆ. ವಿಶ್ವಾಮಿತ್ರರ ಸಹಿತನಾಗಿ ಬಂದಿರುವಂತಹ ಭಗವಂತ ಗೌತಮರನ್ನ ಮತ್ತು ಅಹಲ್ಯೆಯನ್ನ ಬೇರಾಗಿರುವಂತಹ ಹೃದಯವನ್ನ ಒಂದುಗೂಡಿಸಿದ್ದಾನೆ ಭಗವಂತ. ಮತ್ತೆ ಮೊದಲಿನಂತೆ ಆದರ್ಶ ದಂಪತಿಗಳಾಗಿದ್ದಾರೆ. ಅಂದ್ರೆ ನೋಡಿ, ವಿಶ್ವಾಮಿತ್ರರ ಜೊತೆಗೆ ಬಂದಿರುವಂತಹ ಭಗವಂತ ತೋರಿಸ್ತಾ ಇದ್ದಾನೆ. ಹೀಗೆ ಕಾಮದಿಂದ, ಕತೆ ಪೂರ್ಣವಾಗಿ ನಾವು ತಿಳಿದಿದ್ದೀವಿ, ಕಾಮದಿಂದ ಮನಸ್ಸು ಚಂಚಲ ಆದಂತಹ ಸಂದರ್ಭದಲ್ಲಿ ಎಷ್ಟೆಲ್ಲಾ ಕೆಲಸಗಳಾಗ್ತಾ ಇದ್ದಾವೆ. ಅದನ್ನ ಭಗವಂತ, ಆ ಭಗವಂತನ ಅನುಗ್ರಹದಿಂದ ನಾವು ಎಚ್ಚೆತ್ತುಕೊಳ್ಳಿಕ್ಕೆ ಸಾಧ್ಯ. ಅದು ನಾವು ಈ ರಾಮಾಯಣದಲ್ಲಿ ಅಹಲ್ಯೆಯ ಪ್ರಸಂಗದಲ್ಲಿ ನಾವು ಕಾಣುವಂಥದ್ದು. ಅಹಲ್ಯೆ ರಾಮದೇವರ ಪಾದಸ್ಪರ್ಶದಿಂದ ಉದ್ಧಾರವಾಗಿದ್ದಾಳೆ. ಎರಡನೆಯದಾಗಿ ಇದೇ ವಿಶ್ವಾಮಿತ್ರರ ಹಿನ್ನೆಲೆ ಬಹಳ ವಿಸ್ತಾರವಾಗಿರುವಂಥದ್ದು. ಹುಟ್ಟಿನಿಂದ ತಾನು ಕ್ಷತ್ರಿಯನಾದರೂ ಬ್ರಾಹ್ಮಣಾಗಬೇಕು ಅಂತ ಹೇಳಿ ಘನಘೋರವಾಗಿ ತಪಸ್ಸನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇವರ ತಪಸ್ಸನ್ನ ಕೆಡಿಸಬೇಕು ಅಂತ ಹೇಳಿ ಮೇನಕೆ ಬಂದಿದ್ದಾಳೆ. ಎಷ್ಟೋ ದಿವಸ ಜೊತೆಗಿದ್ಲು. ಅಲ್ಲಿ ಹುಟ್ಟಿ ಬಂದಂಥವಳು ರೂಪ ಲಾವಣ್ಯದಿಂದ ಕೂಡಿರುವಂಥವಳು. ಅಂತಹ ಶಕುಂತಲೆಯನ್ನ ಪಡೆದಿದ್ದಾರೆ. ಮನಸ್ಸಿನಲ್ಲೇ ಅನ್ಕೊಂಡ್ರು, ಎಂತಹ ಒಳ್ಳೆಯ ಅವಕಾಶ ಇತ್ತು, ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ನಲ್ಲ, ಕಾಮದಿಂದ ಜಾರಿದ್ನಲ್ಲ, ಪ್ರೇಮದಿಂದ ಎಡವಿ ಬಿದ್ನಲ್ಲ, ನಿಯಮ ನಿಷ್ಠೆ ಆರಾಧನೆಯನ್ನ ಬಿಟ್ಟು ಎಲ್ಲ ಕಳೆದ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ ಮತ್ತೆ ವಿಶೇಷವಾಗಿ ತಪಸ್ಸನ್ನ ಮಾಡಿ ವಿಶ್ವಾಮಿತ್ರರು ಅಂತ ಅನಿಸ್ಕೊಂಡಿದ್ದಾರೆ. ಭಕ್ತರಲ್ಲಿ ಅನನ್ಯವಾಗಿರುವಂತಹ, ಎಲ್ಲರೂ ನಿತ್ಯದಲ್ಲಿ ಜಪ ಮಾಡುವಂತಹ ಗಾಯತ್ರಿ ಮಂತ್ರದ ಉಪದೇಶವನ್ನ ಭಗವಂತನ ವಿಶೇಷವಾದ ಅನುಗ್ರಹದಿಂದ ಆ ಗಾಯತ್ರಿ ಮಂತ್ರವನ್ನ ಪಡೆದಂಥವರು, ವಿಶ್ವಕ್ಕೆ ಅದನ್ನ ನೀಡಿದಂತಹ ದಾನಿಗಳು. ಅಂದ್ರೆ ಕಾಮದಿಂದ ಜಾರಿದಂತಹ ಯಾರು ವಿಶ್ವಾಮಿತ್ರರಾಗಿರಬಹುದು, ಅವರನ್ನ ಉದ್ಧಾರ ಮಾಡಿದಂಥವನು ಭಗವಂತ. ಅಹಲ್ಯೆಯನ್ನ ಪವಿತ್ರರಾಗಿ ಆ ಪತಿಯೊಡನೆ ಇರೋ ಹಾಗೆ ಮಾಡಿದಂಥವನು ಭಗವಂತ ರಾಮದೇವರು. ಇಷ್ಟೇ ಅಲ್ಲ, ಇದರಲ್ಲಿ ಒಂದು ಬಹಳ ವಿಶೇಷವಾದ ಅಂಶವನ್ನು ತಿಳಿಸ್ತಾರೆ ರಾಮಾಯಣದಲ್ಲಿ. ಗುಹಾ ಬೇಡರ ಜಾತಿಯಂಥವನು, ಬೇಡರ ಜಾತಿಯವನು ರಾಮನಲ್ಲಿರಂತಹ ಭಕ್ತಿಯಿಂದ ರಾಮದೇವರ ಹತ್ರ ಬಂದು ಕೇಳ್ತಾನೆ. ರಾಮನನ್ನ ತಾಯಿಯೇ ಕಾಡಿಗಟ್ಟಿದಂತಹ ಸಂದರ್ಭದಲ್ಲಿ ಬೇಡಿದಂತಹ ಈ ಬೇಡ ರಾಜ ಇದ್ದಾನಲ್ಲ, ಅವ ಬಂದು ತನ್ನ ರಾಜ್ಯವನ್ನೇ ಕೊಡ್ತಾನೆ ರಾಮದೇವರಿಗೆ. ವಯಂ ಪ್ರೇಷ್ಯ ಭವಾನ್ ಭರ್ತ ಸಾಧುರಾಜ್ಯಂ ಪ್ರಸಾದಿನಃ. ಸ್ವಾಮಿ, ನಾವೆಲ್ಲ ನಿನ್ನ ಪ್ರಜೆಗಳು, ನಿನ್ನ ಸೇವಕರಾಗಿರುವಂಥವ್ರು, ನಮ್ಮ ರಾಜ್ಯವನ್ನ ಆಳುವಂಥವನು ನೀನೇ, ನಿಂದೇ ಇದೆಲ್ಲ.
ಇದನ್ನ ಸ್ವೀಕಾರ ಮಾಡು. ಭಗವಂತ ನೋಡಿ ಅವನಲ್ಲಿರುವಂತಹ ಭಕ್ತಿಯನ್ನ ಮಾತ್ರ ಸ್ವೀಕಾರ ಮಾಡ್ತಾನೆ ಭಗವಂತ. ಅವನನ್ನ ಭಕ್ತಿಯನ್ನ ಸ್ವೀಕಾರ ಮಾಡಿ ತನ್ನ ಕಿಂಕರನನ್ನಾಗಿ ಸ್ವೀಕಾರ ಮಾಡ್ತಾನೆ. ಆತ್ಮ ಸಮಸ್ಸಖ, ತನ್ನ ಜೀವದ ಗೆಳೆಯನನ್ನಾಗಿ ಮಾಡಿಕೊಂಡಿದ್ದಾನೆ ಭಗವಂತ. ಯುದ್ಧ ಮುಗಿದ ಬಳಿಕ ಅಯೋಧ್ಯೆಗೆ ಮರಳುವಂತಹ ಸಂದರ್ಭದಲ್ಲಿ ಭರತನಿಗಿಂತಲೂ ಮೊದಲು ಈ ಬೇಡನಾಗಿರುವಂತಹ ಗುಹನಿಗೆ ತಾನು ಬರುವಂತಹ ಸಂತೋಷದ ವಾರ್ತೆಯನ್ನ ತಿಳಿಸಲು ಹೇಳುವ ಅವನಿಂದ ಕಾಲು ತೊಳಿಸಿಕೊಳ್ಳುವ ಮೂಲಕ ಭಗವಂತ ರಾಮದೇವರು ಗುಹನಿಗೆ ಅನುಗ್ರಹವನ್ನ ಮಾಡಿದ್ದಾರೆ, ಅವನನ್ನ ಪಾವನನ್ನಾಗಿ ಮಾಡಿದ್ದಾನೆ ಭಗವಂತ. ಒಂದೊಂದು ಕಥೆಯೂ ರಾಮಾಯಣದಲ್ಲಿ ಬರುವಂಥದ್ದು ನಮಗೆ ದಿವ್ಯವಾದ ಸಂದೇಶವನ್ನು ಕೊಡುವಂಥದ್ದು. ಇನ್ನು ಇಂದ್ರನ ಮಗನಾಗಿರುವಂತಹ ಜಯಂತ ದೊಡ್ಡವರ ಮಗನಾದ್ರೂ ಬೇಕಾದಷ್ಟು ಜನ ದೊಡ್ಡವರ ಮಕ್ಕಳನ್ನ ನಾವು ನೋಡ್ತಾ ಇದ್ದೀವಿ ಲೋಕದಲ್ಲಿ. ಬೇಕಾದಷ್ಟು ಜನ ದೊಡ್ಡವರ ಮಕ್ಕಳಲ್ಲಿ ಒಳ್ಳೆಯ ಗುಣಗಳು ಇರೋದು ಬಹಳ ಅಪರೂಪ. ತಂದೆ ಬಹಳ ದೊಡ್ಡ ಗುಣ ಇದ್ರು ಅದೇ ಗುಣ ಮಗನಲ್ಲಿ ಬರ್ತದೆ ಅಂತ ಇಲ್ಲ. ಹಾಗೆ ದೊಡ್ಡ ಸ್ಥಾನದಲ್ಲಿ ತಂದೆ ಇದ್ದಾರೆ, ಮಗನಿಗೂ ಹಾಗೆ ದೊಡ್ಡ ಸ್ಥಾನ ಬರಬೇಕಲ್ಲ. ಅದಕ್ಕಿಲ್ಲಿ ತೋರಿಸ್ತಾರೆ ರಾಮಾಯಣದಲ್ಲಿ ಬರುವಂತಹ ಸಂದೇಶ. ದೊಡ್ಡವರ ಮಗನಾದ್ರೂ ದುಷ್ಟನ ಬಿಡ್ಲಿಲ್ಲ ಯಾರೋ ಜಯಂತ, ಇಂದ್ರನ ಮಗನಾಗಿರುವಂಥವನು ಹೇಳಿ ಕೇಳಿ ಅಸುರನ ಆವೇಶ ಬಂದಿರುವಂಥದ್ದು ಕಾಮ ಮನಸ್ಸಿನಲ್ಲಿ ತುಂಬಿದೆ. ಕಾಗೆಯ ರೂಪದಲ್ಲಿ ಬಂದ ಜಯಂತ ಮಲಗಿದಂತಹ ಸೀತಾಮಾತೆಯ ಎದೆಯನ್ನ ಏರಿದ್ದಾನೆ, ಕುಕ್ಕಲಿಕ್ಕೆ ಪ್ರಾರಂಭ ಮಾಡ್ದ. ರಾಮದೇವರು ಒಂದು ಹುಲ್ಲನ್ನ ಕಿತ್ತಿ ಎಸೆದಿದ್ದಾನೆ ಭಗವಂತ. ಅದು ಬ್ರಹ್ಮಾಸ್ತ್ರವಾಗಿರುವಂಥದ್ದು. ಕಾಗೆ ರೂಪದಲ್ಲಿರುವಂತಹ ಏನು ಜಯಂತ ಇದ್ದಾನಲ್ಲ, ಸ್ವತಃ ಇಂದ್ರನಲ್ಲಿ ಹೋದ, ರುದ್ರನಲ್ಲಿ ಹೋದ, ಬ್ರಹ್ಮನಲ್ಲಿ ಹೋದ, ಪ್ರಾರ್ಥನೆಯನ್ನ ಮಾಡದ, ಹೇಗಾದ್ರೂ ಮಾಡಿ ನನ್ನ ರಕ್ಷಣೆ ಮಾಡ್ರಿ. ಇಲ್ಲ ಯಾರು ಅಂದ್ರು ಯಾರೋ ನಿಮ್ಗೆ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾಮದಿಂದ ಪಾಪಗೈದವರನ್ನ ಪಾವನಗೊಳಿಸುವಂಥವನು ಶ್ರೀರಾಮಚಂದ್ರ, ಅವನಲ್ಲೇ ಹೋಗಿ ನೀನು ಪ್ರಾರ್ಥನೆ ಮಾಡಬೇಕು, ಶರಣು ಹೊಂದಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಕಾಗೆಯ ಇರುವಂತಹ ಅಸುರ ನನ್ನ ಭಗವಂತ ಸಂಹಾರ ಮಾಡಿದ್ದಾನೆ, ಜಯಂತನನ್ನ ಉದ್ಧಾರ ಮಾಡಿದ್ದಾನೆ. ಅಂದಿನಿಂದ ಕಾಗೆಗಳಿಗೆಲ್ಲ ಒಂದೇ ಕಣ್ಣಾಯಿತು ಅಂತ ಹೇಳ್ತಾನೆ. ಆ ರಾಮಾಯಣದಲ್ಲಿ ನಾವು ಇದನ್ನೆಲ್ಲ ಕಾಣ್ತೀವಿ. ಜಯಂತ ಶ್ರೀರಾಮನಿಂದ ಪಾವನಗೊಂಡಂತಹ ವ್ಯಕ್ತಿ. ಇನ್ನು ವನವಾಸದಲ್ಲಿರುವಂತಹ ಸಂದರ್ಭದಲ್ಲಿ ಬಹಳ ವಯಸ್ಸಾಗಿರುವಂಥದ್ದು, ಮುಪ್ಪಿನಿಂದ ಜರ್ಜರಿತವಾಗಿರುವಂತಹ ಶರೀರ, ಹಣ್ಣು ಹಣ್ಣಾಗಿರುವಂತಹ ದೇಹ, ಪಾಳು ಬಿದ್ದಿರುವಂತಹ ಆಶ್ರಮ, ಒಳಗಡೆ ಹೋಗ್ತಾರೆ ರಾಮದೇವರು ನೋಡುವಂತಹ ಸಂದರ್ಭ. ಅಲ್ಲಿ ತಪಸ್ ಮಾಡ್ತಿರುವಂಥವನು ಶರಭಂಗ.
ಋಷಿ ಮಾಡಿದಂತಹ, ತಪಸ್ಸು ಮಾಡಿದಂತಹ ಋಷಿಯಾಗಿರುವಂಥವನು ಏನೂ ಮಾಡ್ಲಿಕ್ಕೆ ಎದ್ದ ನಿಲ್ಲಿಕ್ಕೆ ಸಹಿತ ಅವಕಾಶ ಇಲ್ಲ, ಅಷ್ಟು ವಯಸ್ಸಾಗಿ ಹೋಗ್ಬಿಟ್ಟಿದೆ. ಆ ಸಂದರ್ಭದಲ್ಲಿ ಅವನನ್ನೂ ಸಹಿತ ಅನುಗ್ರಹವನ್ನ ಮಾಡ್ತಾನೆ ಭಗವಂತ. ಇನ್ನು ಇಂದ್ರಾವತಾರಿಯಾಗಿರುವಂತಹ ಇಂದ್ರನೇ ವಾಲಿಯಾಗಿ ಬಂದಿದ್ದಾನೆ. ಕಪಿಕುಲಕ್ಕೆ ಒಡೆಯನಾಗಿರುವಂಥವನು ರಾಜ ಕಿಷ್ಕಿಂದೆಗೆ ಅವನ ರಾಜಧಾನಿಯಾಗಿರುವಂಥದ್ದು ವಾಲಿಯ ತಮ್ಮ ಸುಗ್ರೀವ ಯುವರಾಜನಾಗಿರುವಂಥವನು. ರಾಜನಾದಂತಹ ವಾಲಿ ತನ್ನ ತಮ್ಮನ ಮಡದಿಯಾಗಿರುವಂತಹ ಮಡದಿಯನ್ನ ಅಪಹಾರ ಮಾಡಿದ್ದ, ಸುಗ್ರೀವನನ್ನ ರಾಜ್ಯದಿಂದ ಓಡಿಸಿದ್ದ ಇದೇ ವಾಲಿ. ರಾಮದೇವರು ಸುಗ್ರೀವನ ಸ್ನೇಹವನ್ನ ಮಾಡಿದ. ಅಗ್ನಿಸಾಕ್ಷಿಯಾಗಿ ಸ್ನೇಹ ಮಾಡಿಸಿದಂಥವನು ಯಾರು? ಹನುಮಂತ. ಭಗವಂತ ಹನುಮಂತನಿಂದ ಇದನ್ನೆಲ್ಲವನ್ನ ಮಾಡಿಸಿದ್ದಾನೆ. ಭೂಭಾರ ಹರಣೇ ವಿಷ್ಣು ಪ್ರಧಾನಂಗಭೂತೋ ಹಿಮಾರುತಃ. ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳುತ್ತಾರೆ, ಸುಗ್ರೀವನಿಗಾಗಿ ಶ್ರೀರಾಮ ವಾಲಿಯನ್ನ ಸಂಹಾರ ಮಾಡಿದ್ದಾನೆ. ಬಾಣ ನೆಟ್ಟು ವಾಲಿ ಭೂಮಿ ಮೇಲೆ ಬಿದ್ದಂತಹ ಸಂದರ್ಭದಲ್ಲಿ ಅವನ ಹತ್ತಿರ ಬಂದಿದ್ದಾನೆ ಭಗವಂತ. ಎಷ್ಟು ಕರುಣಾ ಸಮುದ್ರ ನೋಡಿ. ರಾಮನಿಗೆ ಬೇಡ್ಕೊಂತಾನಂತೆ ವಾಲಿ. ಬೇಡಿಕೊಂಡ, ನಮಸ್ಕಾರ ಮಾಡದ. ನಾನು ಮಾಡಿದಂತಹ ಅಪರಾಧಕ್ಕೆ, ನಾನು ಗೈದಿರುವಂತಹ ಪಾಪಕ್ಕೆ ನನ್ನನ್ನ ಸಂಹಾರ ಮಾಡಿ ಉದ್ಧರಿಸಿದ್ದಿ ಸ್ವಾಮಿ. ನಾನು ಈಗ ಮಾಡಿದಂತೆ ಮಾಡಿರುವಂತಹ ಅಪರಾಧ ಇದೆಯಲ್ಲ, ಇನ್ನೆಂದೂ ನಾ ಅಪರಾಧ ಮಾಡೋದಿಲ್ಲ, ನಿನ್ನ ಕೋಪಕ್ಕೆ ನಾನು ಎಂದೂ ಗುರಿಯಾಗೋದಿಲ್ಲ, ಚಾರಿತ್ರ ಸಂಪನ್ನತೆಯನ್ನ ಕಳೆದುಕೊಳ್ಳೋದಿಲ್ಲ. ರಾಮದೇವರು ನಮಗೆ ಕೊಟ್ಟಿರುವಂತಹ ದಿವ್ಯವಾಗಿರುವಂತಹ ಸಂದೇಶ ಅದು ಶೀಲ, ಚಾರಿತ್ರ್ಯ ಶುದ್ಧವಾಗಿಟ್ಕೊಳ್ಬೇಕು. ಅಂದ್ರೆ ಮಾತ್ರ ಭಗವಂತ ಅನುಗ್ರಹ ಮಾಡ್ತಾನೆ, ಇಲ್ಲ ಅಂದ್ರೆ ಅನುಗ್ರಹ ಮಾಡೋದಿಲ್ಲ. ಇನ್ನಾದರೂ ಒಂದು ಒಳ್ಳೆಯ ದಾರಿಯನ್ನ ಹಿಡಿಯುವೆ ಅಂತ ವಾಲಿ ಹೇಳ್ತಾನೆ. ಹೇಳಿ ಆ ದೇಹವನ್ನು ಬಿಟ್ಟಿದ್ದಾನೆ. ಮುಂದೆ ಅರ್ಜುನನಾಗಿ ಹುಟ್ಟಿ ಬಂದ, ಗೀತೆಯ ಉಪದೇಶವನ್ನು ಪಡೆದ. ವಾಲಿಯೊಬ್ಬನ ನಿಗ್ರಹದಿಂದ ಅನುಗ್ರಹ ಪಡೆದುಕೊಂಡಂತಹ ಪಾವನ ಜೀವ ಯಾರು? ವಾಲಿ. ಮುಂದೆ ಅರ್ಜುನನಾಗಿ ಬಂದ. ಅಂದ್ರೆ ನೋಡಿ, ಭಗವಂತನ ಕರುಣೆಯ ನೌಕೆಯಲ್ಲಿ ಜಾತಿ ಎನ್ನುವಂತಹ ಭೇದ ಭಾವ ಇಲ್ಲ ಭಗವಂತನಿಗೆ. ಎಲ್ಲರಿಗೂ ಮುಕ್ತವಾದ ಸ್ವಾತಂತ್ರ್ಯವಿದೆ, ಮುಕ್ತವಾದ ಅವಕಾಶವಿದೆ, ದ್ವಾರವಿದೆ, ಯಾರು ಬೇಕಾದ್ರೂ ಬರಬಹುದು. ಮತ್ತೆ ಬರಬೇಕು ಅಂದ್ರೆ ಈ ನೌಕೆಯಲ್ಲಿ ಒಂದೇ ಒಂದು ಮುಖ್ಯವಾದದ್ದು ಹಣ ಕೊಡಬೇಕು. ಈ ಹಣ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ನೌಕೆಯಲ್ಲಿ ಸೇರಿಸೋದಿಲ್ಲ. ಯಾವ ಹಣ ಅದು ಅಂತ ಕೇಳಿದ್ರೆ ಭಕ್ತಿ ಅನ್ನುವಂತ ಹಣ.
ಭಕ್ತಿ ಎನ್ನುವಂತಹ ಆ ಹಣವನ್ನ ಕೊಟ್ಟು ನೀವು ಈ ನೌಕೆಯಲ್ಲೇ ಕುತ್ಕೊಳ್ಬೇಕು, ಯಾರು ಬೇಕಾದ್ರೂ ಬರಬಹುದು ಅಂತಹ ನೌಕೆ. ಈ ನೌಕೆ ಹತ್ತಿದ್ರೆ ಲಾಭ ಏನ್ರಿ ನಮಗೆ ಅಂತ ಕೇಳಿದ್ರೆ, ಸುಖರೂಪವಾಗಿರುವಂತಹ ಪೂರ್ಣವಾದ ಆನಂದವನ್ನು ಕೊಡುವಂತಹ ಮೋಕ್ಷಕ್ಕೆ ಕರೆದುಕೊಂಡು ಹೋಗುವಂತಹ ನೌಕೆ ಇದು. ಈ ಸಂಸಾರವನ್ನ ದಾಟಿಸಿ ರಾವಣ ಲಂಕಾಧಿಪತಿ, ಕೊನೆಯದಾಗಿ ಹೇಳ್ತಾರೆ, ರಾವಣ ಲಂಕಾಧಿಪತಿಯಾಗಿರುವಂಥವನು ಮೂಲತಃ ಬ್ರಾಹ್ಮಣನಾಗಿದ್ರು, ಅಸುರತನ ಬಿಟ್ಟಿರ್ಲಿಲ್ಲ, ದುಷ್ಟತನ ಬಿಟ್ಟಿರ್ಲಿಲ್ಲ, ಬುದ್ಧಿವಂತ, ಆದ್ರೆ ಶೀಲ ಇರ್ಲಿಲ್ಲ, ಚಾರಿತ್ರ್ಯ ಸಂಪನ್ನತೆ ಇರ್ಲಿಲ್ಲ. ನಾನೀಗಿನ್ನೂ ಹೇಳದೆ, ಭಗವಂತ ಚಾರಿತ್ರ್ಯ ಇಲ್ಲ ಅಂದ್ರೆ ಅನುಗ್ರಹ ಮಾಡೋದಿಲ್ಲ. ಮತ್ತೇನಿತ್ರ ಅವನ ಹತ್ರ ಅಂದ್ರೆ ಕಾಮುಕತೆ ಮೈತುಂಬಿ ಬಂದಿತ್ತು, ಬರೇ ಕೆಟ್ಟ ವಿಚಾರಗಳೇ. ಕುಶಧ್ವಜನ ಮಗಳಾಗಿರುವಂತಹ ವೇದವತಿಯನ್ನ ಹಾಳು ಮಾಡ್ಲಿಕ್ಕೆ ಯತ್ನಿಸಿದ್ದಂಥವನು ಇದೇ ರಾವಣ. ರಂಭೆಯ ಮೊದಲಾದ ಅಪ್ಸರಾ ಸ್ತ್ರೀಯರನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಹೋಗಿದ್ದ, ತಕ್ಷಕನ ಮಡದಿಯನ್ನ ಅಪಹಾರ ಮಾಡಿದ್ದ. ಗಮನಂ ವಾಪರ ಸ್ತ್ರೀಣಾಂ ಹರಣಂ ಸಂಪ್ರಮಾತ್ಯವಾ ಅಂತ ಹೇಳ್ತಾ ಇದೆ. ಪರಸ್ತ್ರೀಯರ ಅಪಹರಣವನ್ನೇ ತನ್ನ ಅಸುರ ಸಂಸ್ಕೃತಿಯಾಗಿ ಹೇಳಿಕೊಳ್ಳುವಂಥವನು. ನಾನು ಬಹಳ ದೊಡ್ಡ ಸಾಧನೆ ಮಾಡಿದ್ದೇನೆ, ಏನ್ ಸಾಧನೆ ಇದೆ? ಕೆಟ್ಟ ಕೆಲಸ ಮಾಡುವಂತಹ ಸಾಧನೆ. ದೇವದಾನವರ ಕನ್ಯೆಯರನ್ನ ಅಪಹಾರ ಮಾಡಿದ್ದ, ಸೀತಾ ಕೃತಿಯನ್ನ ಅಶೋಕವನದಲ್ಲಿ ತಂದಿಟ್ಟಿದ್ದ. ಇಂತಹ ದುಷ್ಟನಾಗಿರುವಂತಹ ಆ ರಾವಣನನ್ನ ಸಂಹಾರ ಮಾಡಿ ಅವನಲ್ಲಿರುವಂತಹ ಸುಜೀವಿಯನ್ನ ಉದ್ಧಾರ ಮಾಡಿದಂಥವನು, ಪತಿತ ಪಾವನನಾಗಿರುವಂಥವನು ಭಗವಂತ ಶ್ರೀರಾಮ. ದುಷ್ಟಕಾಮರನ್ನ ತರಿದು ಪತಿತ ಜೀವರುಗಳನ್ನೆಲ್ಲ ಪಾವನಗೊಳಿಸಿದಂಥವನು ಭಗವಂತ. ಆದ್ದರಿಂದ ರಾಮನೆಂಬಂತಹ ಅವತಾರ ಪರಮ ಮಂಗಳಕರವಾಗಿರುವಂಥದ್ದು. ಸಾಕ್ಷಾತ್ ಭಗವಂತ ನಾರಾಯಣ ವಾಸುದೇವ ರಾಮನಾಗಿ ಅವತಾರವನ್ನು ಮಾಡಿದ್ದಾನೆ. ಇದು ನಮಗೆ ರಾಮಾಯಣದಲ್ಲಿ ಬರುವಂತಹ ದಿವ್ಯವಾಗಿರುವಂತಹ ಸಂದೇಶ. ಯಾವಾಗಲೂ ರಾಮದೇವರ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂದ್ರೆ ಚಾರಿತ್ರ ಸಂಪನ್ನತೆ ನಮ್ಮಲ್ಲಿರಬೇಕು, ಶೀಲವಂತನಾಗಿರಬೇಕು, ನಿತ್ಯದಲ್ಲಿ ಸದಾಚಾರವನ್ನು ಮಾಡೋನಾಗಿರಬೇಕು. ಅದು ನಾವೀ ಎಲ್ಲರ ಕಥೆಯಿಂದ ನಾವು ತಿಳಿಯುವಂಥದ್ದು. ಭಗವಂತನಿಗೆ ಬೇಕಾಗಿರುವಂಥದ್ದು ನಿರ್ಮಲವಾಗಿರುವಂತಹ ಶುದ್ಧವಾಗಿರುವಂತಹ ಭಕ್ತಿ ಬೇಕು. ಆಚಾರ್ಯರು ಹೇಳ್ತಾರೆ, ಭಕ್ತಿ ಭಕ್ತಿ ಅಂತ ಅಂತಾರಲ್ಲ, ಏನ್ ಹಾಗಂದ್ರೆ ಮಹಾತ್ಮ್ಯ ಜ್ಞಾನ ಪೂರ್ವೋಸ್ತು, ಭಗವಂತನ ಅತ್ಯದ್ಭುತವಾದ ಮಹಾಮಹಿಮೆ, ಅವನ ಮಾಹಾತ್ಮ್ಯ ಜ್ಞಾನ ಆಗಬೇಕು. ಸುದೃಢ ಅದು ಗಟ್ಟಿಯಾಗಿರಬೇಕು. ಇವತ್ತು ಪೂಜಾ ಮಾಡೋದು, ನಾಳೆ ಬಿಟ್ಬಿಡೋದು, ಮತ್ ನಾಳದ್ ಮಾಡೋದು ಹಾಗಲ್ಲ. ನಿರಂತರ ಪ್ರೇಮ ಪ್ರವಾಹ ಅಂತ ಹೇಳ್ತಾರೆ. ಸುದೃಢವಾಗಿರಬೇಕು. ಸರ್ವತೋಧಿಕ ಸ್ನೇಹೋ ಭಕ್ತಿ ರೀತಿ ಪ್ರೋಕ್ತೋ. ಅತ್ಯಂತ ನಾವು ಪ್ರೀತಿ ಮಾಡುವಂತಹ ಎಲ್ಲ ಪದಾರ್ಥಗಳು ಅಂತೇನಿದ್ದಾವಲ್ಲ, ಎಲ್ಲ ಜೀವರು ಅಂತೇನಿದ್ದಾರಲ್ಲ, ಅವರೆಲ್ಲರಿಗಿಂತಲೂ ಹೆಚ್ಚು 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 ಪೂರ್ಣ ಪ್ರಮಾಣದಲ್ಲಿ ನಿರಂತರವಾಗಿ ಮಾಡುವಂತಹ ಪ್ರೀತಿ ಇದೆ ಅಲ್ಲ, ಅದು ಭಕ್ತಿ ಅಂತ ಅನಿಸ್ಕೊಳ್ತದೆ. ಅದು ಮಹಾತ್ಮ್ಯ ಜ್ಞಾನದಿಂದ ಭಗವಂತ ಮಾಡುವಂತಹ ಅಪೂರ್ವವಾಗಿರುವಂತಹ ಅನುಗ್ರಹ, ನಮಗೆ ಮೇಲೆ ಮಾಡುವಂತಹ ದಯೆ, ಅದನ್ನ ತಿಳಿದು ಮಾಡಿದಾಗ ರಾಮನವಮಿಯ ಈ ಪರಮ ಪವಿತ್ರವಾಗಿರುವಂತಹ ಸಂದರ್ಭದಲ್ಲಿ ಆ ರಾಮದೇವರ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಈ ಒಂದು ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ರಾಮದೇವರಿಗೆ ಶರಣು ಹೋಗಿದ್ದೇ ಆದರೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ.